ಸ್ನೇಹಿತರೆ, ಕಳೆದ ವರ್ಷ ಕ್ವಿಂಟಲ್ ಈರುಳ್ಳಿಗೆ 4,000ದಿಂದ 5,500 ರೂಪಾಯಿವರೆಗೂ ಬೆಲೆ ಸಿಗ್ತಾ ಇತ್ತು. ಹಾಗಾಗಿ ಈ ಬಾರಿ ಹೆಚ್ಚಿಗೆ ಈರುಳ್ಳಿ ಬೆಳೆದಿರುವಂಥದ್ದು. ಆದರೆ ಈಗ ಬೆಲೆ ಇಲ್ಲದಕ್ಕೆ ಬೆಳೆಗೆ ಮಾಡಿದ ವೆಚ್ಚವು ರೈತರ ಕೈ ಸೇರುತ್ತಿಲ್ಲ. ಹಾಗೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ 30ರಿಂದ 32,000 ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿಯನ್ನ ಬೆಳೆಯಲಾಗ್ತಿತ್ತು, ಬಿತ್ತನೆಯನ್ನ ಮಾಡಲಾಗ್ತಿತ್ತು. ಕಳೆದ ವರ್ಷ ಹೆಚ್ಚಿನ ಬೆಲೆ ದೊರೆತಿದ್ದರಿಂದ ಬಿತ್ತನೆ ಪ್ರಮಾಣ 42,000 ಹೆಕ್ಟೇರ್ಗೆ ಹೆಚ್ಚಾಗಿರುವಂಥದ್ದು ಸ್ನೇಹಿತರೆ. ಈ ವರ್ಷ ಅತಿಯಾದ ಮಳೆಯಿಂದಾಗಿ ಅರ್ಧದಷ್ಟು ಈರುಳ್ಳಿ ಬೆಳೆ ಹಾಳಾಗಿರುವಂಥದ್ದು. ಆದರೂ ಉತ್ತಮ ಬೆಲೆ ರೈತನಿಗೆ ದೊರೆಯುತ್ತಿಲ್ಲ ಸ್ನೇಹಿತರೆ. ಬಾಗಲಕೋಟೆ ಎಪಿಎಂಸಿಗೆ 3 ಕ್ವಿಂಟಲ್ ಈರುಳ್ಳಿ આવಕವಾಗಿತ್ತು. ಕ್ವಿಂಟಲ್ಗೆ ಕನಿಷ್ಠ 500 ರೂಪಾಯಿದಿಂದ ಗರಿಷ್ಠ 1,800 ರೂಪಾಯಿವರೆಗೂ ಮಾತ್ರ ಮಾರುಕಟ್ಟೆಗಳಲ್ಲಿ ಬೆಲೆ ದೊರೀತಾ ಇರುವಂಥದ್ದು ಸ್ನೇಹಿತರೆ. ಕಳೆದ ಬಾರಿ ಸಿಕ್ಕ ಬೆಲೆಗೆ ಹೋಲಿಸಿದರೆ ಈ ಬಾರಿ ಅರ್ಧಕ್ಕೂ ಕಡಿಮೆ ಬೆಲೆಗೆ ಈರುಳ್ಳಿ ಮಾರಾಟವಾಗ್ತಿರುವಂಥದ್ದು ಸ್ನೇಹಿತರೆ. ಒಂದೆಡೆ ಬೆಲೆ ಇಲ್ಲದೆ ರೈತರು ಸಂಕಷ್ಟಕ್ಕೆ ಸಿಲುಕಿದರೆ, ಇನ್ನೊಂದೆಡೆ ಅತಿಯಾದ ಮಳೆಯಿಂದಾಗಿ ಬೆಳೆದು ನಿಂತಿದ್ದ ಬೆಳೆ ಕಣ್ಮುಂದೆಯೇ ಹಾಳಾಗಿ ಮಣ್ಣು ಸೇರಿರುವಂಥದ್ದು. ಜಿಲ್ಲೆಯಲ್ಲಿ ಸುರಿದ ಅತಿಯಾದ ಮಳೆಯಿಂದಾಗಿ ಅಂದಾಜು 23,400 ಹೆಕ್ಟೇರ್ನಷ್ಟು ಈರುಳ್ಳಿ ಬೆಳೆ ಹಾಳಾಗಿರುವಂಥದ್ದು. ವಾರಗಳ ಕಾಲ ಸುರಿದ ಮಳೆಯಿಂದಾಗಿ ಈರುಳ್ಳಿ ಬೆಳೆ ಕೊಳೆತಿರುವಂಥದ್ದು, ಜೊತೆಗೆ ಪ್ರವಾಹಕ್ಕೂ ಸಿಲುಕಿ ಹಾಳಾಗಿರುವಂಥದ್ದು. ಸತತ ಮಳೆಯಿಂದಾಗಿ ಈರುಳ್ಳಿಯ ಗುಣಮಟ್ಟ ಕೂಡ ಕುಸಿದಿರುವಂಥದ್ದು ಸ್ನೇಹಿತರೆ. ಗಡ್ಡೆಗಳನ್ನು ಕಾಯ್ದಿಟ್ಟುಕೊಳ್ಳುವುದೇ ಸವಾಲಾಗಿರುವಂಥದ್ದು. ಬಿಸಿಲು ಬೀಳದ್ದರಿಂದಾಗಿ ಈರುಳ್ಳಿ ಕೂಡ ಹಾಳಾಗಿರುವಂಥದ್ದು. ಬೆಲೆ ಕುಸಿದಿರುವುದರಿಂದ ಬಿತ್ತನೆ, ಕಳೆ ಹಾಗೂ ಔಷಧಕ್ಕಾಗಿ ಮಾಡಿದ ಖರ್ಚು ಕೂಡ ರೈತನಿಗೆ ಕೈಗೆ ಸಿಗ್ತಿಲ್ಲ ಸ್ನೇಹಿತರೆ. ಖರ್ಚು ಕೂಡ ರೈತರಿಗೆ ಕೈ ಸಿಗ್ತಿಲ್ಲ. ಹಾಗಾಗಿ ಈ ಒಂದು ಏನು ಬೆಲೆ ಕಡಿಮೆ ಆಗಿದೆ, ಇದರ ಬಗ್ಗೆ ಸರ್ಕಾರ ಒಂದಿಷ್ಟು ಗಮನದಲ್ಲಿಟ್ಟುಕೊಂಡು ರೈತರಿಗೆ ಬೆಂಬಲ ಬೆಲೆಯನ್ನು ನೀಡಬೇಕಾಗಿ ಅವರಲ್ಲಿ ವಿನಂತಿ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಈರುಳ್ಳಿಯ ಮಾಹಿತಿಯಾಗಿತ್ತು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.